ನಮಸ್ಕಾರ ಸ್ನೇಹಿತರೆ, ನಾನು ಚರಣ್ ಐವರ್ನಾಡಿ. ಇವತ್ತು ನನ್ನ ಕೈಯಲ್ಲಿ ಬಿಜೆಪಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣಾ ಪ್ರಣಾಳಿಕೆ ಇದೆ. ಇದಕ್ಕೆ ಮೋದಿ ಕಿ ಗ್ಯಾರಂಟಿ two thousand twenty four ಎಂಬ ಹೆಸರನ್ನು ಕೊಟ್ಟಿದ್ದಾರೆ. ಸ್ವಲ್ಪ ದೊಡ್ಡ ಮಟ್ಟಿನಲ್ಲಿ ಇವರು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಇದರಲ್ಲಿ ಸುಮಾರು ಬಗೆಯ ಗ್ಯಾರಂಟಿಗಳನ್ನ ಮೋದಿ ಅವರು ಕೊಟ್ಟಿದ್ದಾರೆ. ಮೋದಿ ಕಿ ಗ್ಯಾರಂಟಿ ಫಾರ್ ಗರೀಬ್ ಪರಿವಾರ್ ಜನ್, ಮೋದಿ ಕಿ ಗ್ಯಾರಂಟಿ ಫಾರ್ ಮಿಡಲ್ ಕ್ಲಾಸ್ ಪರಿವಾರ್ ಜನ್, ಹೀಗೆ ಸುಮಾರು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಇವತ್ತು ನಾನು ಎರಡ್ ಸಾವಿರದ ಹದಿನಾಲ್ಕು ಮತ್ತೆ ಹತ್ತೊಂಬತ್ತರ ಬಿಜೆಪಿಯ ಪ್ರಣಾಳಿಕೆಯಲ್ಲಿ ಏನು ಹೇಳಿದ್ದಾರೆ, ಪರ್ಟಿಕ್ಯುಲರ್ಲಿ ಶಿಕ್ಷಣದ ಬಗ್ಗೆ ಅವರು ಎಷ್ಟು ಗಮನವನ್ನು ಕೊಟ್ಟಿದ್ದಾರೆ, ಆ ನಂತರ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಚುನಾವಣಾ ಪ್ರಣಾಳಿಕೆಯಲ್ಲಿ ಏನು ಹೇಳಿದ್ದಾರೆ, ಎರಡ್ ಸಾವಿರದ ಹದಿನಾಲ್ಕರ ಮತ್ತೆ ಎರಡ್ ಸಾವಿರದ ಹತ್ತೊಂಬತ್ತರ ಪ್ರಣಾಳಿಕೆಯಲ್ಲಿ ಶಿಕ್ಷಣದ ಬಗ್ಗೆ ಅವರು ಏನೇನು ಹೇಳಿದ್ದಾರೆ, ಅದು ಎಷ್ಟರ ಮಟ್ಟಿಗೆ ಆಗಿದೆ, ಮೋದಿ ಸರ್ಕಾರದ ಅವಧಿಯಲ್ಲಿ ಅವರು ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿಕೊಂಡಿರುವ ಹಾಗೆ ಎಷ್ಟರ ಮಟ್ಟಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಗತಿಯಾಗಿದೆ ಅನ್ನೋದನ್ನ ಇವತ್ತು ನಾನು ನಿಮ್ಮ ಮುಂದೆ ಮಾತನಾಡೋದಕ್ಕೆ ಬಯಸ್ತಾ ಇದ್ದೇನೆ. ಶಿಕ್ಷಣದ ಮೇಲೆ ಮಾಡಿದ ಹೂಡಿಕೆ ಹೆಚ್ಚಿನ ಲಾಭಾಂಶವನ್ನ ತರ್ತದೆ ಅಂತ ಬಿಜೆಪಿ ತನ್ನ ಎರಡ್ ಸಾವಿರದ ಹದಿನಾಲ್ಕರ ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿಕೊಂಡಿತ್ತು. ಶಿಕ್ಷಣದ ಮೇಲಿನ ಸಾರ್ವಜನಿಕ ವೆಚ್ಚವನ್ನ ಒಟ್ಟು ದೇಶೀಯ ಉತ್ಪನ್ನದ ಆರು ಪರ್ಸೆಂಟ್ಗೆ ಹೆಚ್ಚಿಸುವುದಾಗಿ ಭರವಸೆಯನ್ನು ಕೂಡ ತನ್ನ ಪ್ರಣಾಳಿಕೆಯಲ್ಲಿ ಕೊಟ್ಟಿತ್ತು. ಎರಡ್ ಸಾವಿರದ ಹದಿನಾಲ್ಕರ ಈ ಪ್ರಣಾಳಿಕೆಯಲ್ಲಿ public spending on education would be raise to six percent of G D P ಅಂತ ಅದು ಬರ್ಕೊಂಡಿದೆ. ಎರಡ್ ಸಾವಿರದ ನಾಲ್ಕು ಮತ್ತೆ ಎರಡ್ ಸಾವಿರದ ಹದಿನಾಲ್ಕರ ನಡುವೆ ಕಾಂಗ್ರೆಸ್ ನೇತೃತ್ವದ ಕೇಂದ್ರ ಸರ್ಕಾರ ಶಿಕ್ಷಣದ ಮೇಲೆ ಜಿ ಡಿ ಪಿಯ ಸರಾಸರಿ ಸೊನ್ನೆ ಪಾಯಿಂಟ್ ಆರು ಒಂದು ಪರ್ಸೆಂಟ್ ಅನ್ನ ಮೀಸಲಿಟ್ಟಿತ್ತು. ಆದ್ರೆ ಮೋದಿ ಸರ್ಕಾರ ಮಾಡಿರುವಂತಹ ಆರು ಪರ್ಸೆಂಟ್ ಜಿ ಡಿ ಪಿಯ ಭರವಸೆಯ ಹೊರತಾಗಿಯೂ ಎರಡ್ ಸಾವಿರದ ಹದಿನಾಲ್ಕು ಮತ್ತೆ ಇಪ್ಪತ್ನಾಲ್ಕರ ನಡುವೆ ಕೇಂದ್ರ ಸರ್ಕಾರ ಪ್ರತಿ ವರ್ಷ ವಾರ್ಷಿಕವಾಗಿ ಜಿ ಡಿ ಪಿಯ ಸರಾಸರಿ ಸೊನ್ನೆ ಪಾಯಿಂಟ್ ನಾಲ್ಕು ನಾಲ್ಕು ಪರ್ಸೆಂಟ್ ಅನ್ನ ಶಿಕ್ಷಣಕ್ಕೆ ಮೀಸಲಿಟ್ಟಿದೆ. ಕಾಂಗ್ರೆಸ್ ಸರ್ಕಾರ ಇದ್ದಾಗ ಝೀರೋ ಪಾಯಿಂಟ್ ಆರು ಒಂದು ಪರ್ಸೆಂಟ್ ಅನ್ನ ಮೀಸಲಿಟ್ಟಿತ್ತು. ಆರು ಪರ್ಸೆಂಟ್ ನ ಜಿ ಡಿ ಪಿಯ ಆರು ಪರ್ಸೆಂಟ್ ಅನ್ನ ನಾವು ಶಿಕ್ಷಣಕ್ಕೆ ಮೀಸಲಿಡ್ತೇವೆ ಅಂತ ಹೇಳಿದ ಬಿಜೆಪಿ ಮಾತ್ರ ಮಾಡಿದ್ದು ಸೊನ್ನೆ ಪಾಯಿಂಟ್ ನಾಲ್ಕು ನಾಲ್ಕು ಪರ್ಸೆಂಟ್ ಮಾತ್ರ. ಇಷ್ಟು ಸರಾಸರಿ ಜಿ ಡಿ ಪಿಯ ಸೊನ್ನೆ ಪಾಯಿಂಟ್ ನಾಲ್ಕು ನಾಲ್ಕು ಪರ್ಸೆಂಟ್ ಅನ್ನ ಶಿಕ್ಷಣಕ್ಕೆ ಬಿಜೆಪಿ ಮೀಸಲಿಟ್ಟಿದೆ. ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡ್ ಸಾವಿರದ ಇಪ್ಪತ್ತನ್ನ ಅನುಮೋದಿಸಿದ್ದು ತಮ್ಮ ಸರ್ಕಾರದ ಬಹಳ ದೊಡ್ಡ ಸಾಧನೆ ಅಂತ ಸರ್ಕಾರ ಹೇಳಿಕೊಂಡಿದೆ. ಈ ನೀತಿ ಶೈಕ್ಷಣಿಕ ವಲಯದಲ್ಲಿ ಸಾಕಷ್ಟು ಟೀಕೆಗೆ ಗುರಿಯಾಗಿತ್ತು. ಈ ಟೀಕೆಗಳ ಹೊರತಾಗಿಯೂ ಸಾರ್ವಜನಿಕ ಸಂಸ್ಥೆಗಳ ಖಾಸಗೀಕರಣ ಮತ್ತೆ ತರಗತಿಗಳ ಡಿಜಿಟಲ್ ವರ್ಧನೆಗೆ ಉತ್ತೇಜನ ನೀಡಲಾಯಿತು. ಆದ್ರೂ ಶಿಕ್ಷಣ ವಲಯ ಅನೇಕ ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಬಳಲ್ತಾ ಇದೆ. ವಿದ್ಯಾರ್ಥಿಗಳಿಗಾಗಿ ಹಲವಾರು ಎಕ್ಸಿಟ್ ಆಯ್ಕೆಗಳನ್ನ ನೀಡಲಾಗಿರೋದ್ರಿಂದ ಡ್ರಾಪ್ಔಟ್ಗಳು ಕೂಡ ಹೆಚ್ಚಾಗುವ ಸಾಧ್ಯತೆಗಳಿವೆ. ಕಳೆದ ಒಂದು ದಶಕದಲ್ಲಿ ಮೋದಿ ಆಡಳಿತದಲ್ಲಿ ಶಾಲಾ ದಾಖಲಾತಿಯಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತೊಂಬತ್ತಾರು ಪಾಯಿಂಟ್ ಏಳು ಪರ್ಸೆಂಟ್ ಮತ್ತೆ ಎರಡ್ ಸಾವಿರದ ಹದಿನೆಂಟರಲ್ಲಿ ತೊಂಬತ್ತೇಳು ಪಾಯಿಂಟ್ ಎರಡು ಪರ್ಸೆಂಟ್ ಹಾಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ತೊಂಬತ್ತೆಂಟು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಸ್ಥಿರವಾದ ಹೆಚ್ಚಳವನ್ನು ಕಂಡಿದೆ. ಮಹಿಳಾ ದಾಖಲಾತಿಯು ಹೆಚ್ಚಾಗಿದೆ. ಎರಡು ಸಾವಿರದ ಆರರಲ್ಲಿ ಹತ್ತು ಪರ್ಸೆಂಟ್ ಇದ್ದಂತ ಶಾಲೆಗೆ ದಾಖಲಾಗದ ಹನ್ನೊಂದು ಮತ್ತೆ ಹದಿನಾಲ್ಕು ವರ್ಷ ಪ್ರಾಯದ ಹುಡುಗಿಯರ ಪ್ರಮಾಣ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎರಡು ಪರ್ಸೆಂಟ್ನಷ್ಟು ಕಡಿಮೆಯಾಗಿದೆ. ಸುಮಾರು ಎಪ್ಪತ್ತೈದು ಪರ್ಸೆಂಟ್ ಶಾಲೆಗಳು ಕುಡಿಯುವ ನೀರು, ಶೌಚಾಲಯ ಸೌಲಭ್ಯಗಳನ್ನು ಹೊಂದಿವೆ, ಕೇವಲ ಎಪ್ಪತ್ತೈದು ಪರ್ಸೆಂಟ್. ಮತ್ತು ಸುಮಾರು ನಲವತ್ತರಷ್ಟು ಶಾಲೆಗಳು ಮಾತ್ರ ಗ್ರಂಥಾಲಯಗಳನ್ನು ಹೊಂದಿವೆ. ಶೇಕಡ ಏಳರಷ್ಟು ಶಾಲೆಗಳು ಮಾತ್ರ ಕಂಪ್ಯೂಟರ್ ವ್ಯವಸ್ಥೆಯನ್ನು ಹೊಂದಿವೆ. ಇದು ಒಂದು ದಶಕದಲ್ಲಿ ಆಗಿರುವಂತಹ ಬೆಳವಣಿಗೆಗಳು. ದೇಶದಾದ್ಯಂತ ಕಡಿಮೆ ದಾಖಲಾತಿ ಹೊಂದಿರುವಂತಹ ಒಬ್ಬರೇ ಶಿಕ್ಷಕರನ್ನು ಹೊಂದಿರುವ ಶಾಲೆಗಳನ್ನ ಮೋದಿ ಸರ್ಕಾರ ಮುಚ್ಚಿ ಹಾಕಿದೆ. ಇದು ಗ್ರಾಮೀಣ ಮತ್ತೆ ಬುಡಕಟ್ಟು ಪ್ರದೇಶಗಳಲ್ಲಿನ ಮಕ್ಕಳ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರಿದೆ. ಸದ್ಯ ಪ್ರತಿ ಏಳು ಶಾಲೆಗಳಲ್ಲಿ ಒಂದು ಶಾಲೆಯಲ್ಲಿ ಒಬ್ಬರೇ ಶಿಕ್ಷಕರಿದ್ದಾರೆ. ಶಾಲಾ ಮಕ್ಕಳಲ್ಲಿ ಪೌಷ್ಟಿಕಾಂಶವನ್ನ ಹೆಚ್ಚು ಮಾಡ್ತೇವೆ ಅಂತ ಅವರು ಮಧ್ಯಾಹ್ನದ ಬಿಸಿ ಊಟದ ವ್ಯವಸ್ಥೆಯನ್ನ ಮಾಡಿದ್ರು. ಅದಕ್ಕೆ ಪಿ ಎಂ ಪೋಷನ್ ಯೋಜನೆ ಅಂತ ಹೆಸರು ಕೊಟ್ರು. ಆದ್ರೆ ಅದಕ್ಕೆ ಹಣವನ್ನ ಸಮರ್ಪಕವಾಗಿ ಬಳಸಿಲ್ಲ. ತನ್ನ ಇತ್ತೀಚಿನ ವರದಿಯಲ್ಲಿ ಕೇಂದ್ರ ಸರ್ಕಾರದ ಮಧ್ಯಾಹ್ನದ ಊಟ ಯೋಜನೆ ಏನಿದೆ ಪಿ ಎಂ ಪೋಷನ್ ಮತ್ತೆ ಪ್ರಾಥಮಿಕ ಶಿಕ್ಷಣ ಕಾರ್ಯಕ್ರಮ ಸಮಗ್ರ ಶಿಕ್ಷಾ ಅಭಿಯಾನಕ್ಕೆ ನಿಗದಿಪಡಿಸಿದಕ್ಕಿಂತ ಹಣವನ್ನ ಕಡಿಮೆ ಬಳಸಿದ್ದಾರೆ ಅಂತ ಸಂಸದೀಯ ಸ್ಥಾಯಿ ಸಮಿತಿ ಹೇಳಿದೆ. ಬಿಜೆಪಿ ರಾಜ್ಯಸಭಾ ಸಂಸದ ವಿನಯ್ ಪಿ ಸಹಸ್ರಬುದ್ಧೆ ಅವರ ಅಧ್ಯಕ್ಷತೆಯ ಈ ಸಮಿತಿ ಏನಿದೆ, ಇದು ಜನವರಿ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೆರಡರ ಹೊತ್ತಿಗೆ ಸಮಗ್ರ ಶಿಕ್ಷಾ ಅಭಿಯಾನಕ್ಕಾಗಿ ಆ ವರ್ಷದ ಬಜೆಟ್ನಲ್ಲಿ ಮೀಸಲಿಟ್ಟಿದ್ದ ಮೂವತ್ತೇಳು ಸಾವಿರದ ಮುನ್ನೂರ ಎಂಬತ್ತ ಮೂರು ಪಾಯಿಂಟ್ ಮೂರು ಆರು ಕೋಟಿ ರೂಪಾಯಿಯಲ್ಲಿ ಕೇವಲ ಹದಿನಾರು ಸಾವಿರದ ಎಂಟುನೂರ ಇಪ್ಪತ್ತೊಂದು ಪಾಯಿಂಟ್ ಏಳು ಸೊನ್ನೆ ಕೋಟಿ ಅಂದ್ರೆ ಐವತ್ತೈದು ಪರ್ಸೆಂಟ್ ಹಣವನ್ನ ಮಾತ್ರ ಮೋದಿ ಸರ್ಕಾರ ಬಳಸಿದೆ ಅಂತ ವರದಿ ಮಾಡಿದೆ. ಪಿ ಎಂ ಪೋಷಣ ಯೋಜನೆಗಾಗಿ ಒಟ್ಟು ಹನ್ನೊಂದು ಸಾವಿರದ ಐನೂರು ಕೋಟಿ ರೂಪಾಯಿಗಳಲ್ಲಿ ಜನವರಿ ಮೂವತ್ತೊಂದರವರೆಗೆ ಕೇವಲ ಆರು ಸಾವಿರದ ಆರುನೂರ ಅರವತ್ತು ಪಾಯಿಂಟ್ ಐದು ನಾಲ್ಕು ಕೋಟಿ ಅಂದ್ರೆ ಐವತ್ತೇಳು ಪಾಯಿಂಟ್ ಒಂಬತ್ತು ಒಂದು ಪರ್ಸೆಂಟ್ ಅನ್ನ ಮಾತ್ರ ಬಳಸಲಾಗಿದೆ. The National Initiative for Proficiency in Reading with Understanding and and Numeracy Nipun Bharat Mission ಏನಿದೆ ಅದನ್ನ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮೋದಿ ಸರ್ಕಾರ ಸ್ಥಾಪನೆ ಮಾಡಿತ್ತು. ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಪ್ರಾಥಮಿಕ ಶಾಲೆಗಳಲ್ಲಿ ಮಕ್ಕಳು ಸಂಖ್ಯೆಗಳ ಬಳಕೆ ಮತ್ತೆ ಸಾಕ್ಷರತೆಯಲ್ಲಿ ಹಿಡಿತವನ್ನು ಸಾಧಿಸೋದಕ್ಕೆ ಈ ಮಿಷನ್ ಅನ್ನ ಮೋದಿ ಸರ್ಕಾರ ಜಾರಿ ಮಾಡಿತ್ತು. ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಮೂರನೇ ತರಗತಿಯಲ್ಲಿ ನಾಲ್ಕನೇ ಒಂದು ಭಾಗದಷ್ಟು ಮಕ್ಕಳು ಮಾತ್ರ ಗಣಿತದಲ್ಲಿ ಹಾಗೆ ಇಪ್ಪತ್ತು ಪರ್ಸೆಂಟ್ ಮಕ್ಕಳು ಮಾತ್ರ ಓದುವಿಕೆಯಲ್ಲಿ ನಿರೀಕ್ಷಿತ ಮಟ್ಟದಲ್ಲಿ ಒಳ್ಳೆಯ ಫಲಿತಾಂಶವನ್ನು ಕೊಟ್ಟಿದ್ದಾರೆ. ಹೀಗಂತ Annual Statistics of Education Report ಎರಡ್ ಸಾವಿರದ ಇಪ್ಪತ್ತೆರಡರ ಡೇಟಾ ಹೇಳುತ್ತದೆ. ಇನ್ನು ಎರಡ್ ಸಾವಿರದ ಹದಿನೇಳರಿಂದ ಎನ್ ಸಿ ಆರ್ ಟಿಯ ಶಾಲಾ ಪಠ್ಯಪುಸ್ತಕಗಳಲ್ಲಿ ಅನೇಕ ಬದಲಾವಣೆಗಳನ್ನ ಮಾಡಲಾಗಿದೆ. ಈ ಬಗ್ಗೆ ದೇಶದಾದ್ಯಂತ ಚರ್ಚೆಗಳನ್ನ ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಅಂದ್ರೆ ತೀರ ಇತ್ತೀಚೆಗೆ ಕೂಡ ಅನೇಕ ಬದಲಾವಣೆಗಳನ್ನ ಮಾಡಲಾಗಿದೆ.
ಮೊಘಲ್ ಯುಗ, ಜಾತಿ ವ್ಯವಸ್ಥೆಯ ಉಲ್ಲೇಖಗಳನ್ನಿರುವಂತಹ ಪಠ್ಯಗಳನ್ನ ಡಿಲೀಟ್ ಮಾಡಲಾಗಿದೆ. ಸಾಮಾಜಿಕ ಚಳುವಳಿಗಳ ಅಧ್ಯಯನಗಳು ಮತ್ತೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ ಎಸ್ ಎಸ್ ಮೇಲಿನ ನಿಷೇಧದ ಬಗೆಗಿನ ಪಠ್ಯ ಮತ್ತೆ ಹಿಂದುತ್ವ ಮತ್ತೆ ಗಾಂಧಿ ಹತ್ಯೆಯ ಲಿಂಕ್ ಏನಿದೆ ಅದರ ಬಗ್ಗೆ ಇರುವಂತಹ ಮಾಹಿತಿಗಳನ್ನ ತೆಗೆದುಹಾಕಲಾಗಿದೆ. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಚಾರ್ಲ್ಸ್ ಡಾರ್ವಿನ್ನ ವಿಕಾಸವಾದದ ಅಧ್ಯಯನವನ್ನೇ ತೆಗೆದುಹಾಕಲಾಗಿದೆ. ಹಿಂದುತ್ವಕ್ಕೆ ಸವಾಲಾಗುವ ಎಲ್ಲಾ ಮಾಹಿತಿಗಳನ್ನ ಕೇಂದ್ರ ಸರ್ಕಾರ ಪಠ್ಯಪುಸ್ತಕದಿಂದ ಕಿತ್ತು ಹಾಕಿದೆ. ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹದಿನೇಳರಲ್ಲಿ ಸ್ಥಾಪಿಸಿದ ಉನ್ನತ ಶಿಕ್ಷಣ ಹಣಕಾಸು ಸಂಸ್ಥೆ ಹೈಯರ್ ಎಜುಕೇಶನ್ ಫಿನಾನ್ಸ್ ಏಜೆನ್ಸಿ, ಇದು ಯು ಜಿ ಸಿಯ ಧನ ಸಹಯೋಗಕ್ಕೆ ಸಂಬಂಧಿಸಿದ ಹಲವಾರು ಕೆಲಸಗಳನ್ನ ತಾನು ವಹಿಸಿಕೊಳ್ಳುವುದಕ್ಕೆ ಆರಂಭ ಮಾಡಿದೆ. ಅಂದ್ರೆ ಹೈಯರ್ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಗಳಿಗೆ ಯು ಜಿ ಸಿ ಹಣವನ್ನ ನಿಗದಿ ಮಾಡ್ತಾ ಇತ್ತು, ಅದನ್ನ ಇವಾಗ ಈ ಹೊಸ ಸಂಸ್ಥೆ ಮಾಡ್ತಾ ಇದೆ. ಸರ್ಕಾರವು ಹಣಕಾಸಿನ ವಿಧಾನವನ್ನ ಅನುದಾನದ ಬದಲಾಗಿ ಸಾಲಕ್ಕೆ ಬದಲಾಯಿಸಿದೆ. ಅಂದ್ರೆ ಈಗ ಸಾಲ ಕೊಡ್ತಾ ಇದೆ, ಅನುದಾನವನ್ನ ಕೊಡ್ತಾ ಇಲ್ಲ. ಇದರಿಂದಾಗಿ ಅನೇಕ ಕೇಂದ್ರೀಯ ಸಂಸ್ಥೆಗಳು ಸಾಲಗಳನ್ನ ಮರುಪಾವತಿ ಮಾಡೋದಕ್ಕೆ ಆಗದೆ ಹೆಣಗಾಡ್ತಾ ಕಷ್ಟಪಡ್ತಾ ಇದ್ದಾವೆ. ಸಂಸ್ಥೆಗಳ ಆಡಳಿತ ಮಂಡಳಿ ಶುಲ್ಕವನ್ನು ಹೆಚ್ಚಿಸೋದಕ್ಕೆ ಅಥವಾ ಶಿಕ್ಷಣದ ಇತರ ಅಂಶಗಳಲ್ಲಿ ರಾಜಿ ಮಾಡೋದು ಅಥವಾ ಕಡಿತ ಮಾಡೋದಕ್ಕೆ ಶುರು ಮಾಡಿವೆ. ಸರ್ಕಾರವು ಇನ್ಸ್ಟಿಟ್ಯೂಟ್ ಆಫ್ ಎಮಿನಿಯನ್ಸ್ ಅಂತ ಗುರುತಿಸಿ ಅವುಗಳನ್ನ ವಿಶ್ವದರ್ಜೆಯ ವಿಶ್ವವಿದ್ಯಾನಿಲಯಗಳಾಗಿ ಅಭಿವೃದ್ಧಿಪಡಿಸುವ ಯೋಜನೆಯನ್ನು ಹಾಕೊಂಡಿದ್ದು ನಿಮಗೆಲ್ಲ ಗೊತ್ತೇ ಇದೆ. ನಿಮಗೆ ನೆನಪಿರ್ಬೋದು, ಮುಖೇಶ್ ಅಂಬಾನಿ, ನೀತಾ ಅಂಬಾನಿ ಒಡೆತನದ ಜಿಯೋ ಯೂನಿವರ್ಸಿಟಿ ಏನಿದೆ ಅದು ಕೋರ್ಸ್ ಆರಂಭಿಸುವ ಮೊದಲೇ, ಅಂದ್ರೆ ಅದು ಹುಟ್ಟುವ ಮೊದಲೇ ಮೋದಿ ಸರ್ಕಾರದಿಂದ ಇನ್ಸ್ಟಿಟ್ಯೂಟ್ ಆಫ್ ಎಮಿನಿಯನ್ಸ್ ಎಂದು ಪರಿಗಣಿಸಲ್ಪಟ್ಟಿತ್ತು. ಜಿಯೋ ಇನ್ಸ್ಟಿಟ್ಯೂಟ್ಗೆ ಇನ್ಸ್ಟಿಟ್ಯೂಟ್ ಆಫ್ ಎಮಿನಿಯನ್ಸ್ ಎನ್ನುವ ಪಟ್ಟವನ್ನ ಕೊಟ್ಟಿತ್ತು. ಆದ್ರೆ ಅನೇಕ ಟೀಕೆ ದೂರುಗಳಿಂದಾಗಿ ಇನ್ಸ್ಟಿಟ್ಯೂಟ್ ಆಫ್ ಎಮಿನೆನ್ಸ್ ಯೋಜನೆ ಈಗ ನೆನೆಗುದಿಗೆ ಬಿದ್ದಿದೆ. ಅದರ ಬಗ್ಗೆ ಯಾರು ಕೇಳ್ತಾ ಇಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸರ್ಕಾರವು ತನ್ನ ಪ್ರಣಾಳಿಕೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಐವತ್ತು ಇನ್ಸ್ಟಿಟ್ಯೂಟ್ ಆಫ್ ಎಮಿನೆನ್ಸ್ ಅನ್ನು ಗುರುತಿಸುವುದಾಗಿ ಹೇಳಿತ್ತು. ಆದ್ರೆ ಇದುವರೆಗೆ ಆಗಿದ್ದು ಇಪ್ಪತ್ತು ಶಿಕ್ಷಣ ಸಂಸ್ಥೆಗಳು ಮಾತ್ರ. ತನ್ನ ಎರಡ್ ಸಾವಿರದ ಹದಿನಾಲ್ಕರ ಪ್ರಣಾಳಿಕೆಯಲ್ಲಿ ಭಾರತೀಯ ವಿಶ್ವವಿದ್ಯಾನಿಲಯಗಳನ್ನ ಜಾಗತಿಕ ವಿಶ್ವವಿದ್ಯಾನಿಲಯಗಳ ಮಟ್ಟಿಗೆ ಅದಕ್ಕೆ ಸಮಾನವಾಗಿ ಬೆಳೆಸುವಂತ ಶೈಕ್ಷಣಿಕ ಮತ್ತು ಸಂಶೋಧನೆಯ ಗುಣಮಟ್ಟವನ್ನು ಹೆಚ್ಚಿಸುವುದಾಗಿ ಮೋದಿ ಸರ್ಕಾರ ಹೇಳಿತ್ತು. ಹೀಗೆ ಹೇಳಿದ್ರೂ ಸಹ ವಿಜ್ಞಾನ ಸಂಸ್ಥೆಗಳು ಮೋದಿ ಆಡಳಿತದ ಅಡಿಯಲ್ಲಿ ಸಂಕಷ್ಟಕ್ಕೆ ಸಿಲುಕಿವೆ. ಇದಕ್ಕೆ ಪ್ರಮುಖ ಕಾರಣ ಏನಂದ್ರೆ, Council of Scientific and Industrial ರಿಸರ್ಚ್ಗೆ ತಮ್ಮ ಫಂಡ್ನಲ್ಲಿ ಐವತ್ತು ಭಾಗವನ್ನು ಸ್ವತಃ ಸಂಗ್ರಹಿಸುವುದಕ್ಕೆ ಹೇಳಿದೆ. ಸರ್ಕಾರ ಕೊಡ್ತಾ ಇಲ್ಲ, ಐವತ್ತು ಪರ್ಸೆಂಟ್ ಅನ್ನ ಅವರೇ ಕಲೆಕ್ಟ್ ಮಾಡಬೇಕು. ಅವರು ಉದ್ಯಮಿಗಳಿಂದ ಅಥವಾ ಕೈಗಾರಿಕೆಗಳಿಂದ ಸಂಗ್ರಹಿಸುವುದಕ್ಕೆ ಹೇಳಲಾಯಿತು. ಇದು ಬೃಹತ್ ಪ್ರಮಾಣದ ಫಂಡ್ನ ಕೊರತೆಗೆ ಕಾರಣ ಆಯಿತು. ಈ ಫಂಡ್ಗಳಿಲ್ಲದೆ ರಿಸರ್ಚ್ಗಳು ಇನ್ಸ್ಟಿಟ್ಯೂಟ್ಗಳಲ್ಲಿ ನಡೆಯುವುದು ಹೇಗೆ? ಸರ್ಕಾರವು ಸರ್ಕಾರಿ ಶಿಕ್ಷಣ ಸಂಸ್ಥೆಗಳಲ್ಲಿ ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಹತ್ತು ಪರ್ಸೆಂಟ್ ಮೀಸಲಾತಿಯನ್ನ ಕೊಟ್ಟಿತ್ತು. ನಿಮಗೆಲ್ಲ ಅದು ಗೊತ್ತೇ ಇದೆ. ಈ ಸಂಸ್ಥೆಗಳಿಗೆ ಹೆಚ್ಚಿನ ಸೀಟ್ಗಳನ್ನು ಸೃಷ್ಟಿಸುವುದಕ್ಕೆ ಕೂಡ ಹೇಳಲಾಯಿತು. ಆದರೆ ಇ ಡಬ್ಲ್ಯೂ ಎಸ್ ಕೋಟದ ಸೀಟ್ಗಳನ್ನು ಹೆಚ್ಚಿಸಲು ಹಣವನ್ನೇ ಸರ್ಕಾರ ಕೊಡಲಿಲ್ಲ. ಕ್ಯಾಂಪಸ್ಗಳಲ್ಲಿ ಜಾತಿ ತಾರತಮ್ಯ ಹೆಚ್ಚಾಗ್ತಲೇ ಇದೆ. ಶಿಕ್ಷಣ ಸಚಿವರು ಲೋಕಸಭೆಯಲ್ಲಿ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೀಡಿದ ಉತ್ತರದ ಪ್ರಕಾರ ಹಿಂದಿನ ಐದು ವರ್ಷಗಳಲ್ಲಿ ಮೋದಿ ಆಡಳಿತದಲ್ಲಿ ಎರಡು ಸಾವಿರದ ಆರುನೂರ ಇಪ್ಪತ್ತೆರಡು ಪರಿಶಿಷ್ಟ ಪಂಗಡ, ಎರಡು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ಪರಿಶಿಷ್ಟ ಜಾತಿ ಮತ್ತು ನಾಲ್ಕು ಸಾವಿರದ ಐನೂರ ತೊಂಬತ್ತಾರು ಇತರೆ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳು ಕೇಂದ್ರೀಯ ವಿಶ್ವವಿದ್ಯಾನಿಲಯಗಳಿಂದ ಡ್ರಾಪ್ ಔಟ್ ಆಗಿದ್ದಾರೆ. ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದಂತ ಮೌಲಾನಾ ಆಜಾದ್ ಫೆಲೋಶಿಪ್ ಅನ್ನು ಕೂಡ ಕೇಂದ್ರ ಸರ್ಕಾರ ಈಗ ನಿಲ್ಲಿಸಿದೆ. ಇದಲ್ಲದೆ ಇದು ರಾಷ್ಟ್ರೀಯ ಸಾಗರೋತ್ತರ ಸ್ಕಾಲರ್ಶಿಪ್ನಿಂದ ಮಾನವಿಕ ಹ್ಯುಮ್ಯಾನಿಟೀಸ್ ಸ್ಟಡೀಸ್ನ ವಿದ್ಯಾರ್ಥಿಗಳನ್ನ ಹೊರಗಿಟ್ಟಿದೆ. ಅಂದ್ರೆ ವಿದೇಶಗಳಲ್ಲಿ ಹೋಗಿ ಓದಲು ಕನಸು ಕಂಡಂತ ಬಡ ವಿದ್ಯಾರ್ಥಿಗಳ ಮೇಲೆ ಮೋದಿ ಸರ್ಕಾರ ಚಪ್ಪಡಿ ಕಲ್ಲನ್ನ ಹಾಕಿದೆ. ಇದು ಅಂಚಿನಲ್ಲಿರುವ ಸಮುದಾಯಗಳ ವಿದ್ಯಾರ್ಥಿಗಳನ್ನ ಟಾರ್ಗೆಟ್ ಮಾಡಿ ಮಾಡಲಾಗಿದೆ. ಕಳೆದ ಒಂದು ದಶಕದಲ್ಲಿ ಖಾಸಗೀಕರಣ, ಫೆಲೋಶಿಪ್ಗಳ ರದ್ದತಿ, ಸ್ಟೈಫಂಡ್ಗಳಲ್ಲಿ ವಿಳಂಬ, ಸಂಶೋಧನೆಗಳಿಗೆ ಫಂಡ್ ಕೊಡದೇ ಇರೋದು, ಮೂಲಸೌಕರ್ಯಗಳ ಕೊರತೆ ಮತ್ತೆ ಕ್ಯಾಂಪಸ್ಗಳಲ್ಲಿ ಕೇಸರೀಕರಣದಂಥ ಅನೇಕ ಸಮಸ್ಯೆಗಳ ವಿರುದ್ಧ ವಿದ್ಯಾರ್ಥಿಗಳು ಅಲ್ಲಲ್ಲಿ ಅವರವರ ವಿಶ್ವವಿದ್ಯಾನಿಲಯಗಳಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ತಮ್ಮ ಹಿಂದಿನ ಎರಡು ಎರಡ್ ಸಾವಿರದ ಹದಿನಾಲ್ಕು ಮತ್ತೆ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣಾ ಪ್ರಣಾಳಿಕೆಯಲ್ಲಿ ಶಿಕ್ಷಣದ ಬಗ್ಗೆ ಸ್ವಲ್ಪ ಹೆಚ್ಚು ಚರ್ಚೆಗಳನ್ನ ಮೋದಿ ಸರ್ಕಾರ ಪ್ರಣಾಳಿಕೆಯಲ್ಲಿ ಮಾಡಿತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಪ್ರಣಾಳಿಕೆಯಲ್ಲಿ ಏನಿದೆ? ಈ ಹಿಂದೆ ಅವರು ಮಾಡಿದಂತೆ ಆರು ಪರ್ಸೆಂಟ್ನ ಜಿ ಡಿ ಪಿಯ ಆರು ಪರ್ಸೆಂಟ್ ಅನ್ನ ನಾವು ಶಿಕ್ಷಣಕ್ಕೆ ವ್ಯಯಿಸ್ತೇವೆ ಅಂತ ಏನು ಹೇಳಿತ್ತು ಮೋದಿ ಸರ್ಕಾರ, ಅದನ್ನು ಅವರು ಮಾಡಿಲ್ಲ. ಆದ್ರೆ ಈ ಬಾರಿಯ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಚುನಾವಣಾ ಪ್ರಣಾಳಿಕೆಯಲ್ಲಿ ಬಹಳ ಕಡಿಮೆ ಎರಡು ಎರಡು ಪುಟಗಳ, ಅದರಲ್ಲೂ ಒಂದು ಪುಟದ ಮಾಹಿತಿಯನ್ನ ನಾವು ಶಿಕ್ಷಣ ಕ್ಷೇತ್ರದಲ್ಲಿ ಏನು ಮಾಡೋದಕ್ಕೆ ಹೊರಟಿದ್ದೇವೆ ಅಂತ ಮೋದಿ ಸರ್ಕಾರ ಪ್ರಣಾಳಿಕೆಯಲ್ಲಿ ಹೇಳಿಕೊಂಡಿದೆ. ನೋಡಿ, ಇದರಲ್ಲಿ ಪರ್ಸನಲೈಸ್ಡ್ ಅಂಡ್ ಫ್ಲೆಕ್ಸಿಬಲ್ ಲರ್ನಿಂಗ್ ಆಗಿ ಪಿ ಎಂ ಇ ವಿದ್ಯಾ ಅಂದ್ರೆ ಸ್ವಯಂ ಸ್ವಯಂ ಪ್ರಭಾದಂತಹ ಕೆಲವು ಇನಿಷಿಯೇಟಿವ್ಗಳನ್ನ ತೆಗೆದುಕೊಳ್ತೇವೆ ಅಂತ ಹೇಳಿದೆ. ಹಾಗೆ ಡಿಜಿಟಲ್ ಯೂನಿವರ್ಸಿಟಿಗಳನ್ನ ಸ್ಥಾಪನೆ ಮಾಡಬೇಕು ಮಾಡ್ತದೆ ಅಂತ ಹೇಳ್ಕೊಂಡಿದೆ. ಹಾಗೆ we will work towards hundred percent gross enrolment ratio from pre school to secondary school ಅಂತ ಹೇಳ್ಕೊಂಡಿದೆ. ನಿಮಗೆ ಈಗಾಗಲೇ ನಾನು ಹೇಳಿದ ಹಾಗೆ ಹೆಣ್ಣು ಮಕ್ಕಳ ದಾಖಲಾತಿ ಕಡಿಮೆ ಆಗ್ತಾ ಇದೆ. ಕೆಲವೇ ಕೆಲವು ವಿಚಾರಗಳನ್ನ ಕೆಲವೇ ಕೆಲವು ವಿಚಾರಗಳನ್ನ ತನ್ನ ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡಿದೆ. ಎಷ್ಟರ ಮಟ್ಟಿಗೆ ಇದನ್ನ ಮೋದಿ ಸರ್ಕಾರ ಮಾಡ್ತದೆ ಮತ್ತೆ ಹಿಂದಿನ ಎರಡ್ ಸಾವಿರದ ಹದಿನಾಲ್ಕು ಮತ್ತೆ ಹತ್ತೊಂಬತ್ತರ ಚುನಾವಣಾ ಪ್ರಣಾಳಿಕೆಯಲ್ಲಿ ಏನು ಹೇಳ್ಕೊಂಡಿತ್ತು ಅದನ್ನು ಅವರು ಮಾಡಿಲ್ಲ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಪ್ರಣಾಳಿಕೆ ಬಹಳ ಸಣ್ಣದಾಗಿ ಮಾಡಿದ್ದಾರೆ. ಅಂದ್ರೆ ಶಿಕ್ಷಣದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಹಾಕೊಂಡಿಲ್ಲ. ನೋಡಿ, ಇಷ್ಟೇ ಇದೆ. ಇದರಲ್ಲಿ one nation one student I ಡಿಯನ್ನ ತರ್ತೇವೆ, ಆಮೇಲೆ ವಿದ್ಯಾರ್ಥಿಗಳ ಸ್ಕಿಲ್ಗಳನ್ನ ಡೆವಲಪ್ ಮಾಡೋದಕ್ಕೆ ನಾವು ಯೋಜನೆಗಳನ್ನ ಹಾಕೊಳ್ತೇವೆ ಅಂತೆಲ್ಲ ಹೇಳ್ಕೊಂಡಿದ್ದಾರೆ. ಬಹಳ ಅಷ್ಟೇನು ಒಳ್ಳೆಯ ಪದಗಳನ್ನ, ಅಂದ್ರೆ ಮೋದಿ ಸರ್ಕಾರ, ಬಿಜೆಪಿ ಸರ್ಕಾರ ಬಹಳ ಒಳ್ಳೊಳ್ಳೆಯ ಪದಗಳನ್ನ ಬಳಸಿ, ರಂಗುರಂಗಿನ ಪದಗಳನ್ನ ಬಳಸಿ ತನ್ನ ಪ್ರಣಾಳಿಕೆಯನ್ನ ಸಿದ್ಧಪಡಿಸ್ತದೆ. ನಿಮಗೆಲ್ಲ ಅದು ಗೊತ್ತೇ ಇದೆ. ಆ ಆ ರೀತಿಯ ಅನೇಕ ಪದಗಳನ್ನ ಇದರಲ್ಲಿ ಈ ಬಾರಿ ಬಳಸಿಲ್ಲ. ಕೇವಲ ಸ್ವಯಂ ಪ್ರಭಾ, ಸ್ವಯಂ ಪಿ ಎಂ ಇ ವಿದ್ಯಾ ಇಂತಹ ಕೆಲವು ಪದಗಳನ್ನ ಮಾತ್ರ ಬಳಸಿದೆ. ಕೇವಲ ಒಂದು, ಎರಡು, ಮೂರು, ನಾಲ್ಕು, ಐದು, ಐದೇ ಐದು ಅಂಶಗಳನ್ನ ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ಶಿಕ್ಷಣ ಕ್ಷೇತ್ರದ ಬಗ್ಗೆ ಮೋದಿ ಸರ್ಕಾರ ಹೇಳ್ಕೊಂಡಿದೆ. ಇದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಮೋದಿ ಸರ್ಕಾರ ಶಿಕ್ಷಣ ವ್ಯವಸ್ಥೆಯ ಬಗ್ಗೆ ತಾವು ಗೆದ್ದು ಬಂದ್ರೆ ಏನು ಮಾಡ್ತೇವೆ ಅಂತ ಹೇಳ್ಕೊಂಡಿರೋದು. ಎರಡ್ ಸಾವಿರದ ಹದಿನಾಲ್ಕು ಮತ್ತೆ ಹತ್ತೊಂಬತ್ತರ ಚುನಾವಣಾ ಪ್ರಣಾಳಿಕೆಯಲ್ಲಿ ಏನ್ ಹೇಳ್ಕೊಂಡಿತ್ತು ಅದನ್ನು ಸಾಧಿಸುವುದಕ್ಕೆ ಮೋದಿ ಸರ್ಕಾರ ವಿಫಲವಾಗಿದೆ.